ದೇಶಕ್ಕೆ ಪ್ರಾಣ ಕೊಟ್ಟಿರೋದು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ. ಇವರು BJPಯವರು ಒಬ್ಬರು ಈ ದೇಶಕ್ಕೆ ಜೀವ ಕೊಟ್ಟಿಲ್ಲ. ಈಗ ಅವ್ರಿಗೇನಾಗಿದೆ, ಭಯ ಬಂದ್ಬಿಟ್ಟಿದೆ. ಏನು ಭಯ ಬಂದ್ಬಿಟ್ಟು ಇವಾಗ ಅವರು ಸಾಬ್ರುಗಳಿಗೆ, ಮುಸ್ಲಿಮ್ಸ್ಗಳಿಗೆ ಎಲ್ಲ ನೀವು ಮತ ನಾವು ಗೆದ್ಬಿಟ್ರೆ, ಅವ್ರು ಗೆದ್ಬಿಟ್ರೆ ನಾವು ಎಲ್ಲ ತಾಳಿನೂ ಮಾರಬೇಕು ಅಂತ, ಮಾರಿ ಕೊಡಬೇಕು ಅಂತ ಅವರು ಪ್ರಶ್ನೆ. ಯಾರು ಮೋದಿ ಭಯ ಬಂದ್ಬಿಟ್ಟಿದೆ. ಯಾಕಂದರೆ ದೇಶಕ್ಕೆ ನಾವು ಈಗ ಮೋದಿಯವರು ಮೊನ್ನೆ ಏನನ್ನ ಕಾಂಗ್ರೆಸ್ಗೆ ಮತ ಕೊಟ್ಟರೆ ಹಿಂದೂ ಹೆಣ್ಮಕ್ಳ ತಾಳಿನೂ ಮಾರಿ ಮಾರಿ ಕೊಡಬೇಕಾಗ್ತದೆ ಅಂತ ಒಂದು ಭಾಷಣ ಮಾಡಿದ್ದಾರೆ. ಅದು ಅವ್ರಿಗೆ ಭಯ ಬಂದು ಆ ಥರ ಹೇಳ್ತಾ ಇರೋದು. ಹಿಂದೂ ಹೆಣ್ಮಕ್ಳು ನಮ್ಮ ತಂಗಿ ಇದ್ದಂಗೆ, ಮುಸ್ಲಿಂ ಹೆಣ್ಮಕ್ಳು ನಮ್ಮ ತಂಗಿ ಇದ್ದಂಗೆ. ಈ ದೇಶ ಸೆಕ್ಯುಲರ್ ದೇಶ. ಅವರು ಈ BJPಯವರು ಒಬ್ಬರದೇ ಅಲ್ಲ ದೇಶ ಇದು. ಉರ್ಕೊಂಡು ನಾವು ಸೋತ್ ಬಿಡ್ತೀವಿ ಅಂತ ಹೇಳಿ ಈ ಪ್ರಶ್ನೆ ಹಾಕಿದ್ದಾರೆ ಅವರು. ಅದು ಅವ್ರು ತಿಳ್ಕೊಬೇಕು. ಎಲ್ಲ ಈಗ ನಮ್ಮ ದೇಶದಲ್ಲಿ ಎಷ್ಟು ಕ್ಯಾಸ್ಟ್ ಇದ್ದಾರೆ, ಸೆಕ್ಯುಲರ್ ಅಂದರೆ ಎಲ್ಲ ಬಂದ್ಬಿಡ್ತಾರೆ ಅದರಲ್ಲಿ. ಅವ್ರಿಗೆ ಅವರು, ನಮಗೂ ಅವರು PMA. ಆದರೆ ಅವ್ರಿಗೆ ಅದು ತಲೆಯಲ್ಲಿ ಏನು ಬುದ್ಧಿ, ಏನು ತಲೆ ಬುದ್ಧಿ ಇದೆಯೋ ಬುದ್ಧಿ ಇಲ್ವೋ ಗೊತ್ತಿಲ್ಲ ಮೋದಿಯವ್ರಿಗೆ. ಯಾಕಂದರೆ ನಾವು ಗೌರವಿಸ್ತೀವಿ. ಒಂದು PM ಅಂದರೆ ಯಾರೇ ಇರಲಿ, ಅವರು BJP ಅವರಾಗಲಿ, ಕಾಂಗ್ರೆಸ್ ಅವರಾಗಲಿ, ಯಾರೇ ಇರಲಿ, PM ಆದ ತಕ್ಷಣ ನಾವು ಗೌರವಿಸ್ಬೇಕು. ಆದರೆ ಅವ್ರಿಗೆ ಈ ಕೆಲವು ಇದ್ರು MLAಗಳು ಮುಸ್ಲಿಂ ಬಗ್ಗೆ ಮಾತಾಡ್ತಾ ಇದ್ರು. ಈಗ ಮೋದಿನೇ ಇಳ್ಬಿಟ್ರೆ ಈಗ ನಮ್ಮ ದೇಶ ಯಾವ ಕಡೆ ಹೋಗುತ್ತೆ? ನಮಗೆ ತುಂಬ ಬೇಜಾರಾಗುತ್ತೆ.
ಪ್ರಧಾನಿನೇ ಅಭಿವೃದ್ಧಿ.
ಚೇಲಾಗಳು ಈಗ ಚೇಲಾಗಳು ಅವತ್ತಿನಿಂದ ಕೊಟ್ಕೊಂಡು ಬರ್ತಾ ಇದ್ರು, ಏನು ಮಾಡೋಕ್ಕಾಗಲಿಲ್ಲ. ಈಗ ಸೆಕ್ಯುಲರ್ ದೇಶ ನಿಮಗೆ ಗೊತ್ತಿದ್ದಂಗೆ. ಈಗ ಮೋದಿನೇ ಅವ್ರ ಬಾಯಿಂದ ಈ ಥರ ಭಾಷಣ ಮಾಡ್ದು ನಾವು ಖಂಡಿಸ್ತೀವಿ. ಬೇಜಾರು ಆಯಿತು. ಯಾಕಂದರೆ ಒಬ್ಬ PM ಈ ಥರ ಚೀಪ್ ಮಾತು ಆಡಬಾರ್ದು. ನಮಗೂ ಬೇಜಾರಾಯಿತು.